ಆದಿಮೂರ್ತಿ ಬನ್ನಿ, ಆದಿಶಿವನೇ ಬನ್ನಿ, ನನ್ನ ಆದಿಹರನೇ ಬನ್ನಿ, ಪ್ರಭುಜ್ಯೋತಿ ಬನ್ನಿ, ನನ್ನ ಪರಂಜ್ಯೋತಿ ಬನ್ನಿ, ಮಂಟೇದ ಲಿಂಗು ಬನ್ನಿ, ಮಂಟೇದ ಬಡೆಯ ಬನ್ನಿ. ಅಯ್ಯ ಪದವ ಹೇಳ ನಾಲ್ಗೆಗೆ ನೀನು ಒದಗಿ ಬಾಪ ಧರ್ಮ ಗುರುವೇ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ್ಯ ಬಾರದ ಪಾವಾಡಕ್ಕೆಲ್ಲ ಬಂದು ಒದಗೋ ಘನ ನೀಲಿ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ್ಯ ಸಿದ್ದು ಸಿದ್ದುರುಗೆಲ್ಲ ನೀನೆ ಅತಿ ಮುದ್ದು ಘನ ನೀಲಿ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. 12 ಕಂಡುಗ ಭಂಗಿ ಸೊಪ್ಪ ತೆಗೆದು, ಅಯ್ಯ 12 ಕಂಡುಗ ಹೊಗೆಯ ಸೊಪ್ಪ ತೆಗೆದು, ಅಯ್ಯ ನಾಗರಾವಿನ ಇಸ, ಅಯ್ಯ ಸಿದ್ದು ಪತ್ಪುರ ರಸ, ಅದಗೂಡಿದರು ನನ್ನಯ್ಯ, ಅದ ತಾಮ್ರ ಚಿಲುಮೆಗೆ ತುಂಬಿ, ಅಯ್ಯ ಕೆಂಪಚಾರ್ಯ ಕುಲುಮೆಗೆ ನನ್ನಿಂಪುಳ್ಳ ಗುರು ಬಂದರಂತೆ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಬ್ರಹ್ಮಚಾರಿಯು ಮಗನು ನನ್ನ ಎಳೆಯ ಕೆಂಪಣ್ಣ, ಬಂಗಾರದ ವಸ್ತ್ರವ ಅಯ ಧರಿಸಿಕೊಂಡು ಮಗನು, ನವರತ್ನದ ವಲ್ಲಿಯ ಅಯ ಹೊದ್ದುಕೊಂಡು ಕೆಂಪಣ್ಣ, 10 ಬೆರಳಿಗುವೆ ಅಯ ಕೆತ್ತಿದುಂಗುರವಂತೆ, ಆ ಗುಂಗುರು ಕೂದಲ ತಲೆಗೆ ಅಯ್ಯ ವಜ್ರ ಕಿರೀಟ ಧರಿಸಿ, ಹೇ ಚಿನ್ನದ ಚಡವ ಅಯ್ಯ ಪಾದಕ್ಕೆ ಮೆಟ್ಟಗಂಡು, ಅಯ್ಯ ಅತ್ತ ಇತ್ತ ತಿರುಗಿದಾಗ ಥಣಕ್ ಥಣಕನೆ ಹೊಳೆಯೋನಂತೆ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ನನ್ನ ಧರೆಗೆ ದೊಡ್ಡೋರು ತಂಬೂರಿ ತಂತಿ ಮೀಟಿ, ಅಯ ಶಬ್ದ ಮಾಡಿ ಕರೆದರಂತೆ, ಭಿಕ್ಷೆ ನೀಡೋ ಅಂದರಂತೆ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ ಭಿಕ್ಷಾ ಅಂದರ ಲಕ್ಷ್ಯವಿಲ್ಲ, ದಾನ ಅಂದರೆ ಜ್ಞಾನವಿಲ್ಲ, ಸಿದ್ದಯ್ಯ ಸ್ವಾಮಿ ಬನ್ಯೋ, ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ.
ನನ್ನ ಧರೆಗೆ ದೊಡ್ಡೊರ ಕಂಡು ನನ್ನ ಮುದ್ದು ಕೆಂಪಣ್ಣ, ಏ ಯಾರಲ ಪರದೇಶಿ ಯಾವ ಊರಲ ಜಂಗುಮ, ಕಬ್ಬಿಣದ ಕುಲುಮೇಲಿ ನೊಣಕೇನು ಕಗ್ಗವಪ್ಪ, ಅಯ ಊರು ಕೇರಿಗೆ ಹೋದರೆ ನಿಂಗೆ ರಾಗಿ ಜ್ವಾಳ ಕೊಡುತ್ತಾರೆ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ರಾಗಿಗೆ ಬರಲಿಲ್ಲ ಕಂದ ಜ್ವಾಳಕ್ಕೆ ಬರಲಿಲ್ಲ, ಅಯ್ಯ ಕಲಿಯ ಬಾರದಿತ್ತು ಈ ಹಾಳು ಭಂಗಿ ಚಟವ, ಅಯ್ಯ ಬೆಂಕಿ ಕೊಟ್ಟು ಮಗನ ನಿನ್ ಮನೆ ದಾವ್ರ ಸೇವೆ ಮಾಡಿಸಪ್ಪ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ದ್ಯಾವ್ರು ಅಂದಿರಿ ಯಾರೋ ಅಯ್ಯ ದಿಂಡ್ರು ಅಂದಿರಿ ಯಾರೋ, ಆ ವಾಲೆ ಮಾಡೋರೆ ನಾವು ಅಯ್ಯ ತಾಲಿ ಮಾಡೋರೆ ನಾವು, ಆ ದೇವ ದೇವರಿಗೆಲ್ಲ ಅಯ್ಯ ಮೊದಲ ದೇವನು ನಾನೇ, ಆ ಗಂಡ ಗಂಡರಿಗೆಲ್ಲ ನಾನೇ ಮೊದಲ ಗಂಡ ಅಂದನಂತೆ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಮೊದಲ ದೇವನು ನೀನೆ ಮಗನೇ, ಮೊದಲ ಗಂಡನು ನೀನೆ, ಅಯ್ಯ ಮೊದಲು ಮೊದಲನು ತೀಯೇ ಮೊದಲ್ಯಾವುದು ಹೇಳಪ್ಪ, ಅಯ್ಯ ಮರವೇ ಮೊದಲ ಬೀಜ ಮೊದಲು ತಿಳಿದೇಳು ಅಂದರಂತೆ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಈ ಕಂತೆ ಬಂತೆಯ ಕಂಡರೆ ನಂಗೆ ಬಾಳ ಕ್ವಾಪ ಅಂದನಂತೆ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಈ ಕಂತೆ ಬಂತೆಯ ಕಂಡರೆ ನಿಂಗೆ ಬಾಳ ಕ್ವಾಪ ಅಲ್ವಪ್ಪ, ಈ ಕಂತೆ ಬಂತ್ಯ ನಾಳೆ ಮಗನೇ ನಿನ್ನ ಕೈಲೇ ಒದಿಸುತ್ತೀನಿ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಕಿಡಕಿಡನೆ ಕ್ವಾಪವ ತಾಳಿ ದುರ್ಗುಟ್ಟಿ ನೋಡಿ ಕೆಂಪಣ್ಣ, ಹತ್ತ ಬಾರದ ಕ್ವಾಪ ಅಯ ಹತ್ತಿ ಕೆಂಪಣ್ಣಗೆ, ಅಯ ಬಿಂಗೆ ಗಾತ್ರ ಕೆಂಡ ತಗನನ್ ಸ್ವಾಮಿ ಮ್ಯಾಲೆ ಎಸದನಂತೆ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ ಬಾರದ ಪಾವಾಡಕ್ಕೆಲ್ಲ ಬಂದು ಬದುಕೋ ಘನ ನೀಲಿ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ ಸಿದ್ದು ಸಿದ್ದುರುಗೆಲ್ಲ ನೀನೇ ಅತಿ ಮುದ್ದು ಘನ ನೀಲಿ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು ಲೋಕೇಶ್ ಮಾಸ್ಟರ್.